ಬಳ್ಳಾರಿಯಲ್ಲಿ ರೆಡ್ಡಿ ವರ್ಸಸ್ ರೆಡ್ಡಿ ಜಿದ್ದಾಜಿದ್ದಿ ನಡೆದಿದೆ. ಆದರೆ ಜನಾರ್ದನ ರೆಡ್ಡಿ ಹಾಗೂ ನಾರ ಭರತ್ ರೆಡ್ಡಿ ಭಿನ್ನ ಪಕ್ಷಗಳಲ್ಲಿದ್ದಾರೆ. ಇದೇ ರೀತಿ ಜಿದ್ದಾಜಿದ್ದಿ ಭತ್ತದ ನಾಡು ಸಿಂಧನೂರಿನಲ್ಲಿ ಏರ್ಪಟ್ಟಿದೆ. ಇದು ಬಾದರ್ಲಿ ಗೌಡ ವರ್ಸಸ್ ಬಾದರ್ಲಿ ಗೌಡರ ಬಡಿದಾಟ. ಹಂಪನಗೌಡ ಬಾದರ್ಲಿ ಐದನೇ ಬಾರಿ ಶಾಸಕರಾಗಿದ್ದಾರೆ. ಈಗ ಇವರಿಗೆ ಎದುರಾಳಿಯಾಗಿರುವುದು ವಿಧಾನ ಪರಿಷತ್ ಸದಸ್ಯ ಬಸನಗೌಡ ಬಾದರ್ಲಿ. ಇವರು ಯುವ ಕಾಂಗ್ರೆಸ್ ರಾಜ್ಯ ಘಟಕದ ಅಧ್ಯಕ್ಷರೂ ಆಗಿದ್ದರು. ಇಷ್ಟಕ್ಕೂ ಬಾದರ್ಲಿ ಎಂಬುದು ಸಿಂಧನೂರು ತಾಲೂಕಿನಲ್ಲಿರುವ ಊರಾಗಿದೆ. ಹಂಪನಗೌಡ ಬಾದರ್ಲಿ ಹಾಗೂ ಬಸನಗೌಡ ಬಾದರ್ಲಿ ವರಸೆಯಲ್ಲಿ ತಾತ ಮೊಮ್ಮಗ ಆಗಬೇಕಂತೆ. ಈಗ ದಾಯಾದಿಗಳಂತೆ ರಾಜಕೀಯವಾಗಿ ಕಿತ್ತಾಡುತ್ತಿದ್ದಾರೆ. ಹಂಪನಗೌಡ ಬಾದರ್ಲಿ ಕಳೆದ 40 ವರ್ಷಗಳಿಂದ ರಾಜಕೀಯದಲ್ಲಿದ್ದಾರೆ. ಮೂಲತಃ ಜನತಾ ಪರಿವಾರದಿಂದ ರಾಜಕೀಯ ಆರಂಭಿಸಿದ್ದರು. 1989ರಲ್ಲಿ ಜನತಾದಳದ ಅಭ್ಯರ್ಥಿಯಾಗಿ ಸಿಂಧನೂರಿನಿಂದ ಮೊದಲ ಬಾರಿ ಶಾಸಕರಾಗಿ ಆಯ್ಕೆಯಾಗಿದ್ದರು. 1994ರಲ್ಲಿ ರಾಜ್ಯದಲ್ಲಿ ಜನತಾದಳ ಅಧಿಕಾರಕ್ಕೆ ಬಂದಿತ್ತು. ಆದರೆ ಹಂಪನಗೌಡ ಬಾದರ್ಲಿ ಸೋತಿದ್ದರು. 1999ರಲ್ಲಿ ಜನತಾದಳ ಇಬ್ಬಾಗವಾಗಿ ಮಾಜಿ ಪ್ರಧಾನಿ ಎಚ್.ಡಿ. ದೇವೇಗೌಡರ ನೇತೃತ್ವದಲ್ಲಿ ಜೆಡಿಎಸ್ ಹಾಗೂ ಮಾಜಿ ಮುಖ್ಯಮಂತ್ರಿಗಳಾದ ರಾಮಕೃಷ್ಣ ಹೆಗಡೆ ಮತ್ತು ಜೆ.ಎಚ್. ಪಟೇಲ್ ನೇತೃತ್ವದಲ್ಲಿ ಜೆಡಿಯು ಅಸ್ತಿತ್ವಕ್ಕೆ ಬಂದಾಗ ಹಂಪನಗೌಡ ಬಾದರ್ಲಿ ಜೆಡಿಯುದಲ್ಲಿ ಗುರುತಿಸಿಕೊಂಡಿದ್ದರು. ಜೆಡಿಯುದಿಂದ ಸ್ಪರ್ಧಿಸಿ ಎರಡನೇ ಬಾರಿ ಶಾಸಕರಾಗಿ ಆಯ್ಕೆಯಾಗಿದ್ದರು. 2004ರ ಚುನಾವಣೆ ಹೊತ್ತಿಗೆ ಜೆಡಿಯುದಲ್ಲಿದ್ದ ಕೆಲ ಶಾಸಕರು, ಮಾಜಿ ಶಾಸಕರು ಜೆಡಿಎಸ್ ಸೇರ್ಪಡೆಯಾದರೆ ಹಂಪನಗೌಡ ಬಾದರ್ಲಿ ಕಾಂಗ್ರೆಸ್ ಸೇರ್ಪಡೆಯಾಗಿದ್ದರು. ಅಂದರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗಿಂತ ಮುಂಚಿತವಾಗಿಯೇ ಹಂಪನಗೌಡ ಬಾದರ್ಲಿ ಕಾಂಗ್ರೆಸ್ ಸೇರ್ಪಡೆಯಾಗಿದ್ದಾರೆ. 2004ರಲ್ಲಿ ಕಾಂಗ್ರೆಸ್ ಪಕ್ಷದಿಂದ ಶಾಸಕರಾಗಿ ಆಯ್ಕೆಯಾಗಿದ್ದರು. ಅಲ್ಲಿಗೆ ಸತತ ಎರಡನೇ ಬಾರಿ ಹಾಗೂ ಒಟ್ಟಾರೆ ಮೂರನೇ ಬಾರಿ ಶಾಸಕರಾಗಿ ಆಯ್ಕೆಯಾಗಿದ್ದರು. 2008ರಲ್ಲಿ ಸೋತು 2013ರಲ್ಲಿ ಗೆದ್ದಿದ್ದರು. ಆಗ ಕೆಲ ಕಾಲ ಎಂಎಸ್ಐಎಲ್ ಅಧ್ಯಕ್ಷರಾಗಿದ್ದರು. 2008ರವರೆಗೂ ರಾಜ್ಯದಲ್ಲಿ ಯಾವ ಪಕ್ಷ ಆಡಳಿತ ಇರುತ್ತದೆಯೋ ಆ ಪಕ್ಷದ ಶಾಸಕರು ಇಲ್ಲಿ ಗೆಲ್ಲುತ್ತಿರಲಿಲ್ಲ. 2013ರ ಬಳಿಕ ಚಿತ್ರಣ ಬದಲಾಗಿದೆ. 2018ರ ಚುನಾವಣೆಯಲ್ಲಿ ಸೋತು 2023ರಲ್ಲಿ ಗೆದ್ದಿದ್ದಾರೆ. ಹಂಪನಗೌಡ ಬಾದರ್ಲಿ 2004ರಲ್ಲಿ ಕಾಂಗ್ರೆಸ್ ಸೇರ್ಪಡೆ ಆಗುವವರೆಗೆ ಸಿಂಧನೂರು ಕ್ಷೇತ್ರದಲ್ಲಿ ಫಾರ್ವರ್ಡ್ ವರ್ಸಸ್ ಬ್ಯಾಕ್ ವರ್ಡ್ ರಾಜಕೀಯ ಇತ್ತು. ಆ ಬಳಿಕ ಮತ್ತು 2008ರಲ್ಲಿ ಕ್ಷೇತ್ರ ಮರುವಿಂಗಡಣೆ ನಂತರ ಇಲ್ಲೇನಿದ್ದರೂ ಫಾರ್ವರ್ಡ್ ವರ್ಸಸ್ ಫಾರ್ವರ್ಡ್ ರಾಜಕೀಯದ ಮೇಲಾಟ ನಡೆದಿದೆ. ಅಂದರೆ ಗೌಡ ವರ್ಸಸ್ ಗೌಡ. 2008 ಹಾಗೂ 2018 ಹಂಪನಗೌಡ ಬಾದರ್ಲಿ ಸೋತಾಗ ಈ ಕ್ಷೇತ್ರದಿಂದ ಜೆಡಿಎಸ್ ಅಭ್ಯರ್ಥಿ ವೆಂಕಟರಾವ ನಾಡಗೌಡ ಆಯ್ಕೆಯಾಗಿದ್ದರು. ಎರಡು ಬಾರಿ ಶಾಸಕರಾಗಿದ್ದ ವೆಂಕಟರಾವ ನಾಡಗೌಡ ಅದಾಗಲೇ ಸಚಿವರೂ ಆಗಿಬಿಟ್ಟರು. ಆದರೆ ಐದು ಬಾರಿ ಶಾಸಕರಾದರೂ ಹಂಪನಗೌಡ ಬಾದರ್ಲಿ ಅವರಿಗೆ ಇದುವರೆಗೆ ಸಚಿವ ಸ್ಥಾನ ಒಲಿದಿಲ್ಲ. ಅದೆಲ್ಲ ಇರಲಿ, ಈಗ ಎಂಎಲ್ಸಿ ಬಸನಗೌಡ ಬಾದರ್ಲಿ ವಿಷಯಕ್ಕೆ ಬರೋಣ. ಬಸನಗೌಡ ಬಾದರ್ಲಿ ಯುವ ಕಾಂಗ್ರೆಸ್ ಮೂಲಕ ಸಿಂಧನೂರು ವಿಧಾನಸಭಾ ಕ್ಷೇತ್ರ ಹಾಗೂ ಕೊಪ್ಪಳ ಲೋಕಸಭಾ ಕ್ಷೇತ್ರದಲ್ಲಿ ಸಕ್ರಿಯರಾಗಿದ್ದಾರೆ.
ಕೆಪಿಸಿಸಿ ಅಧ್ಯಕ್ಷ ಡಿಸಿಎಂ ಡಿಕೆ ಶಿವಕುಮಾರ್ ಪರಮಾಪ್ತರಾಗಿರುವ ಬಸನಗೌಡ ಬಾದರ್ಲಿ ರಾಹುಲ್ ಗಾಂಧಿ ಅವರೊಂದಿಗೂ ನೇರ ಸಂಪರ್ಕ ಹೊಂದಿದ್ದಾರೆ ಅಂತೆ. ಬಸನಗೌಡ ಬಾದರ್ಲಿ ಬ್ಲಡ್ ಬ್ಯಾಂಕ್ ಸ್ಥಾಪಿಸಿದ್ದರಿಂದ ಇವರಿಗೆ ಸಿಂಧನೂರಿನಲ್ಲಿ ಬ್ಲಡ್ ಬಸವ ಎಂದು ಕರೆಯಲಾಗುತ್ತದೆ ಎಂದು ಅಲ್ಲಿನ ಜನರು ಹೇಳುತ್ತಾರೆ. ಬಸನಗೌಡ ಬಾದರ್ಲಿ ಹೆಸರು ಕೊಪ್ಪಳ ಲೋಕಸಭಾ ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಗಳ ಪಟ್ಟಿಯಲ್ಲಿ ಕೇಳಿ ಬರುತ್ತಿತ್ತು. ಆದರೆ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಅಂದರೆ 2023ರಲ್ಲಿ ಬಸನಗೌಡ ಬಾದರ್ಲಿ ಸಿಂಧನೂರು ಕ್ಷೇತ್ರದ ಟಿಕೆಟ್ ಪ್ರಬಲ ಆಕಾಂಕ್ಷಿಯಾಗಿದ್ದರು. ಇದರಿಂದಾಗಿ ನಾಲ್ಕು ಬಾರಿ ಶಾಸಕರಾಗಿದ್ದರೂ ಹಂಪನಗೌಡ ಬಾದರ್ಲಿ ಟಿಕೆಟ್ಗಾಗಿ ಪರದಾಡಬೇಕಾಯಿತು. ಕೊನೆಗೆ ಕಾಂಗ್ರೆಸ್ ಬಸನಗೌಡ ಬಾದರ್ಲಿ ಅವರಿಗೆ ಏನೋ ಭರವಸೆ ನೀಡಿ ಸಮಾಧಾನ ಮಾಡಿತು. ಆದರೂ ಬಸನಗೌಡ ಬಾದರ್ಲಿ ಚುನಾವಣೆ ಸಮಯದಲ್ಲಿ ಹಂಪನಗೌಡ ಬಾದರ್ಲಿ ಪರ ಕೆಲಸ ಮಾಡಲಿಲ್ಲವಂತೆ. 2024ರಲ್ಲಿ ಬಸನಗೌಡ ಬಾದರ್ಲಿ ಕೊಪ್ಪಳ ಲೋಕಸಭಾ ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿ ಆಗಿದ್ದರು. ಆದರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ತಮ್ಮದೇ ಸಮುದಾಯದ ರಾಜಶೇಖರ ಹಿಟ್ನಾಳಗೆ ಟಿಕೆಟ್ ಕೊಡಿಸಿದರು. ಇದನ್ನು ಕೆಪಿಸಿಸಿ ಅಧ್ಯಕ್ಷ ಡಿಕೆ ಶಿವಕುಮಾರ್ ಅವರೇ ಸಂದರ್ಶನವೊಂದರಲ್ಲಿ ಹೇಳಿಕೊಂಡಿದ್ದರು. ವಿಧಾನಸಭಾ ಹಾಗೂ ಲೋಕಸಭಾ ಟಿಕೆಟ್ ವಂಚಿತ ಬಸನಗೌಡ ಬಾದರ್ಲಿ ಅವರನ್ನು ಕೊನೆಗೆ ಮಾಜಿ ಮುಖ್ಯಮಂತ್ರಿ ಜಗದೀಶ್ ಶೆಟ್ಟರ್ ರಾಜೀನಾಮೆಯಿಂದ ತೆರವಾದ ಸ್ಥಾನಕ್ಕೆ ವಿಧಾನ ಪರಿಷತ್ ಸದಸ್ಯರಾಗಿ ಆಯ್ಕೆ ಮಾಡಲಾಯಿತು. ಬಸನಗೌಡ ಬಾದರ್ಲಿ ವಿಧಾನ ಪರಿಷತ್ ಸದಸ್ಯರಾಗಿ ಆಯ್ಕೆಯಾದ ಬಳಿಕ ಹಂಪನಗೌಡ ಬಾದರ್ಲಿ ಅವರೊಂದಿಗಿನ ಜಿದ್ದಾಜಿದ್ದಿ ಮತ್ತಷ್ಟು ರಂಗು ಪಡೆದಿದೆ. ಕ್ಷೇತ್ರದ ಆಡಳಿತ ವಿಚಾರದಲ್ಲಿ ರಾಜಕೀಯ ಮೇಲಾಟ ನಡೆದಿದೆ. ಸರ್ಕಾರಿ ಕಾರ್ಯಕ್ರಮಗಳಲ್ಲಿ ಶಾಸಕ ಹಂಪನಗೌಡ ಬಾದರ್ಲಿ ತಮ್ಮನ್ನು ಕಡೆಗಣಿಸುತ್ತಿದ್ದಾರೆ ಎಂಬುದು ವಿಧಾನ ಪರಿಷತ್ ಸದಸ್ಯ ಬಸನಗೌಡ ಬಾದರ್ಲಿ ಅಸಮಾಧಾನಕ್ಕೆ ಕಾರಣವಾಗಿದೆ. ಇನ್ನು ಬಸನಗೌಡ ಬಾದರ್ಲಿ ಅಧಿಕಾರಿಗಳ ಪ್ರತ್ಯೇಕ ಸಭೆ ನಡೆಸುವ ಮೂಲಕ ಹಂಪನಗೌಡ ಬಾದರ್ಲಿ ಅವರಿಗೆ ಠಕ್ಕರ್ ನೀಡುತ್ತಿದ್ದಾರೆ. ಪಕ್ಷದ ಪದಾಧಿಕಾರಿಗಳ ಆಯ್ಕೆ, ಸರ್ಕಾರದ ಸಂಸ್ಥೆಗಳಿಗೆ ಆಯ್ಕೆ, ಸರ್ಕಾರದ ಯೋಜನೆಗಳಿಗೆ ಫಲಾನುಭವಿಗಳ ಆಯ್ಕೆ ಹೀಗೆ ಹೇಳುತ್ತಾ ಹೋದರೆ ಸಿಂಧನೂರು ಕ್ಷೇತ್ರದ ಎಲ್ಲ ವಿಚಾರಗಳಲ್ಲಿ ನಾನಾ ನೀನಾ ಎಂಬಂತೆ ಇಬ್ಬರು ವರ್ತಿಸುತ್ತಿದ್ದಾರೆ. ಬಸನಗೌಡ ಬಾದರ್ಲಿ ಹಾಗೂ ಅವರ ಸಹೋದರ, ಬೆಂಬಲಿಗರು ಏನೇ ಮಾತನಾಡಿದರೂ ಶಾಸಕ ಹಂಪನಗೌಡ ಬಾದರ್ಲಿ ಸೈಲೆಂಟಾಗಿದ್ದಾರೆ. ಹಂಪನಗೌಡ ಬಾದರ್ಲಿ ಪರವಾಗಿ ಅವರ ಸಹೋದರನ ಮಕ್ಕಳು ತಿರುಗೇಟು ನೀಡುತ್ತಿದ್ದಾರೆ. ಇದೊಂದು ರೀತಿಯಲ್ಲಿ ಬಾದರ್ಲಿ ಮುಂದಿನ ಪೀಳಿಗೆಯ ರಾಜಕೀಯ ಕದನವೂ ಹೌದೆನ್ನುವಂತಾಗಿದೆ. ಮುಂದಿನ ವಿಧಾನಸಭಾ ಚುನಾವಣೆಯಲ್ಲಿ ಕಣಕ್ಕಿಳಿಯಲೇಬೇಕು ಎನ್ನುವ ಹಠ ಬಸನಗೌಡ ಬಾದರ್ಲಿ ಅವರಲ್ಲಿದ್ದಂತೆ ಕಾಣುತ್ತಿದೆ. ಇನ್ನು ಸೀನಿಯರ್ ಬಾದರ್ಲಿ ಹಂಪನಗೌಡ ಅಷ್ಟು ಸುಲಭಕ್ಕೆ ಬಿಟ್ಟುಕೊಡುತ್ತಾರಾ ಎಂಬುದನ್ನು ಕಾದು ನೋಡಬೇಕಿದೆ.